Shakthi Astra News ಗೆ ಸ್ವಾಗತ. ನಾನು ಕೀರ್ತಿ. ಆ ಕಲಾವಿದನ ಅಭಿನಯಕ್ಕೆ ನೆರೆದಿದ್ದ ಸಭಾಂಗಣ ಒನ್ಸ್ ಮೋರ್, ಒನ್ಸ್ ಮೋರ್ ಎಂದು ಬೇಡಿಕೆ ಇಡುತ್ತಿತ್ತು. ತನ್ನ ಪರಕಾಯ ಪ್ರವೇಶ ಅಭಿನಯದಿಂದಾಗಿ ಅಪಾರ ಅಭಿಮಾನಿ ಬಳಗವನ್ನು ಹೊಂದಿದ್ದಾರೆ. ಅವರ ಪರಿಚಯ ನಿಮಗೆ ತಿಳಿಸಿಕೊಡುವುದರೊಳಗಾಗಿ ಓಂ ಶ್ರೀ ಸಾಯಿರಾಮ್ ಸಾಂಸ್ಕೃತಿಕ ಕಲಾವೇದಿಕೆ ವತಿಯಿಂದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಜರುಗಿದ ಕುರುಕ್ಷೇತ್ರ ಎಂಬ ಪೌರಾಣಿಕ ನಾಟಕದವರ ಅಭಿನಯದ ಒಂದು ಝಲಕ್ ನೋಡಿಕೊಂಡು ಬರೋಣ ಬನ್ನಿ.
ಶಾಂತಿ, ಶಾಂತಿ. ಸಹಿಸಲಾರ. ಬಾಲ್ಯದಿಂದಲೂ ಬಹು ಕಷ್ಟ ಕ್ಲೇಶವನ್ನು ಉಂಟು ಮಾಡಿದ ಆ ಧಿಕ್ಕರಿಸುವ ಬಲವಂತರು ಕೈ ಕಟ್ಟಿ ಕುಳಿತಿಲ್ಲ. ನನ್ನದೇ ಸರ್ವಾಧಿಕಾರವನ್ನು ಹೆಚ್ಚು ಕಂಡು ಚಂಡಮಂಡಲವಾಗಿದೆ.
ಹೆಸರು ಬಿ ವೆಂಕಟೇಶ್, ಕ್ಷೇತ್ರ ರಂಗಭೂಮಿ ಹಾಗೂ ಸಮಾಜ ಸೇವೆ. ನೆಲಮಂಗಲದ ಆಡೆಪೇಟೆಯವರು. ಬಾಲ್ಯದಿಂದಲೂ ರಂಗಭೂಮಿಯಲ್ಲಿ ಆಸಕ್ತಿ ಹೊಂದಿ ಭೀಮ, ದುರ್ಯೋಧನ, ರಾವಣ, ದಶರಥ ಇನ್ನೂ ಹಲವು ಪೌರಾಣಿಕ ಪಾತ್ರಗಳಲ್ಲೂ ಲೀಲಾಜಾಲವಾಗಿ ಅಭಿನಯಿಸಿ ಅಪಾರ ಅಭಿಮಾನಿ ಬಳಗವನ್ನು ಹೊಂದಿದ್ದಾರೆ. ರಂಗಭೂಮಿ ಕ್ಷೇತ್ರದೊಂದಿಗೆ ಹಲವಾರು ಸಮಾಜಮುಖೇನ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ಇವರ ಅಮೋಘ ಅಭಿನಂದನೆಯನ್ನು ಗುರುತಿಸಿ ಹಲವು ಸಂಘ ಸಂಸ್ಥೆಗಳು ನೆಲ ರಂಗಭೂಷಣ ಪ್ರಶಸ್ತಿ, ಕರ್ನಾಟಕ ಕಲಾರತ್ನ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಸೇರಿದಂತೆ ಸಾಕಷ್ಟು ಪ್ರಶಸ್ತಿಗಳು ಇವರ ಮುಡಿಗೇರಿವೆ. ನಗರದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಓಂ ಶ್ರೀ ಸಾಯಿರಾಮ್ ಸಾಂಸ್ಕೃತಿಕ ಕಲಾವೇದಿಕೆ ವತಿಯಿಂದ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಶ್ರೀ ಕುರುಕ್ಷೇತ್ರ ಪೌರಾಣಿಕ ನಾಟಕವು ಅದ್ದೂರಿಯಾಗಿ ಮೂಡಿಬಂದಿತು.
ಕಲಿವಂಶದಿಂದ ಉದ್ಭವಿಸಿದ ಈ ಕುರುವಂಶವು ರಕ್ತದ ಕುಳಿಯಲ್ಲಿ ಚೆಲ್ಲಾಡಿದೆ. ಹಸ್ತಿನಾವತಿಯ ರತ್ನ ಸಿಂಹಾಸನಾಧೀಶ್ವರ.
ನಾಟಕ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹೆಸರಾಂತ ಹಿರಿಯ ನಟಿ ಗಿರಿಜಾ ಲೋಕೇಶ್, ಗಂಡಸಿ ಸದಾನಂದ ಸ್ವಾಮಿ, ಹೆಸರಾಂತ ಗಾಯಕರಾದ ಶಶಿಧರ್ ಕೋಟೆ ಸೇರಿದಂತೆ ಹಲವು ಗಣ್ಯರು ಆಗಮಿಸಿ ಜ್ಯೋತಿ ಬೆಳಗಿಸುವುದರ ಮೂಲಕ ನಾಟಕೋತ್ಸವಕ್ಕೆ ಚಾಲನೆ ನೀಡಿದರು. ಎಲ್ಲ ಕಲಾವಿದರ ಅಭಿನಯ ಉತ್ತಮವಾಗಿ ಮೂಡಿಬಂದಿತು. ವಿಶೇಷವಾಗಿ ಬಲಭೀಮನ ಪಾತ್ರಧಾರಿಯಾಗಿ ನೆಲಮಂಗಲದ ಬಿ ವೆಂಕಟೇಶ್ ರವರ ಅಭಿನಯಕ್ಕೆ ನೆರೆದಿದ್ದ ಕಲಾ ರಸಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದನ್ನು ಸ್ಮರಿಸಬಹುದಾಗಿದೆ. ಹಾಗೂ ನೆರೆದಿದ್ದ ಎಲ್ಲ ಗಣ್ಯರು ಭೀಮನ ಪಾತ್ರಧಾರಿ ವೆಂಕಟೇಶ್ ರವರನ್ನು ಮತ್ತು ಎಲ್ಲ ಕಲಾವಿದರನ್ನು ಸನ್ಮಾನಿಸಿ ಅಭಿನಂದಿಸಿದರು.
ವಿರುದ್ಧ ಶತ್ರುಗಳಿಗೆ ಸಮಾನಾಗಿದೆ. ಶಕ್ತಿಯಾಕಾಂಕ್ಷೆ ದುಷ್ಟತ್ವನೆಸೆದ ಆರ್ಭಟನಾದವನ್ನು ನಾನು ಕೇಳಲಾರೆ. ಆ ದ್ರೋಹಿಗಳ ಗಾಯಕ್ಕೆ ಸಹಿಸಲಾರೆ. ಬಾಲ್ಯದಿಂದಲೂ ಬಹು ಕಷ್ಟ ಕ್ಲೇಶವನ್ನು ಉಂಟು ಮಾಡಿದ ಆ ಧಿಕ್ಕರಿಸುವ ಬಲವಂತರು ಕೈ ಕಟ್ಟಿ ಕುಳಿತಿಲ್ಲ. ನನ್ನದೇ ಸರ್ವಾಧಿಕಾರವನ್ನು ಹೆಚ್ಚು ಮುರಿತನ್ನು ಕಂಡು ಚಂಡಮಂಡಲವಾಗಿದೆ ಈ ನನ್ನ ದೇಹ. ದೋರ್ದಂಡ ಪರಾಕ್ರಮ, ನಿಜ ವಿಕ್ರಮ ಸಾಧಿಸಿ ವಿರೋಧಿಗಳ ಅದಾಲಸ್ಯ ಪ್ರದಾನಕ್ಕೆ ಚಾಲನೆತ್ತಲಿ ಅಸಮರ್ಥರಾಗಬಲ್ಲರಯ್ಯ. ವಿರೋಧಿಗಳ ನಿರ್ನಾಮದ ಕಾರ್ಯವನ್ನು ಸಾಧಿಸದೆ ಕಲಿಸಿದ ಈ ಕಲಿ ಭೀಮ, ಈ ಕಲಿ ಭೀಮನ ಧೈರ್ಯ, ಶೌರ್ಯ, ಶಕ್ತಿ ಸಾಧುಗಳೇ ಮೃತ್ಯು. ಇದನ್ನು ಸಹಿಸಲಾರೆ ಶತ್ರು ಭೂಕಟ ಸಿದ್ಧ ಕೈ ಕರದಿಶನ ಛಾತಿ ಪಾಂಚಾಲಿ. ಶಾಂತಿ ಶಾಂತಿ. ಛೇ!